ಕೂಡ್ಲಿಗಿ: ಅಮಿತ್ ಶಾ ಹೇಳಿಕೆಗೆ ಖಂಡನೆ, ಬಂದ್ ಗೆ ಕರೆ-ಸಂಪೂರ್ಣ ಯಶಸ್ವಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ವಿಜಯನಗರ ಜಿಲ್ಲಾ ಸಂವಿಧಾನ ಸಂರಕ್ಷಣಾ ಸಮಿತಿ, ಕಾಂಗ್ರೆಸ್ ಪಕ್ಷದ ವಿಜಯನಗರ ಜಿಲ್ಲಾ ಘಟಕ, ವಿವಿಧ ದಲಿತಪರ ಸಂಘಟನೆಗಳು ಹಾಗೂ ಕನ್ನಡಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳ ಸಹಯೋಗದಲ್ಲಿ ನೀಡಿದ್ದ ವಿಜಯನಗರ ಜಿಲ್ಲಾ ಬಂದ್ ಕರೆಗೆ ಪಟ್ಟಣದಲ್ಲಿ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ದೊರಕಿದ್ದು ಸಂಪೂರ್ಣ ಯಶಸ್ವಿಯಾಗಿದೆ. ಬೆಳಗ್ಗೆಯಿಂದಲೇ ಪಟ್ಟಣದಲ್ಲಿ ಅಂಗಡಿ, ಹೋಟೆಲ್ಗಳು, ವಾಣಿಜ್ಯ ವ್ಯಾಪಾರ ಮಳಿಗೆಗಳು, ಮುಂಗಟ್ಟುಗಳು ಬಂದ್ ಆಗಿದ್ದವು. ಆಟೋ ಸೇರಿದಂತೆ ಯಾವುದೇ ಖಾಸಗಿ ವಾಹನಗಳು ರಸ್ತೆಗೆ ಇಳಿದಿರಲಿಲ್ಲ. ಸದಾ ಸಾರ್ವಜನಿಕರು ವಾಹನಗಳು ತುಂಬಿ ಗಿಜಿ ಗಿಜಿ ಎಂದು ಗೋಚರಿಸುತ್ತಿದ್ದ ಪಟ್ಟಣದ ವಿವಿಧೆಡೆಗಳಲ್ಲಿರುವ ವ್ಯಾಪಾರ ಕೇಂದ್ರಗಳು ಸ್ತಬ್ಧವಾಗಿ ನೀರವ ಮೌನ ಸೃಷ್ಟಿಯಾಗಿತ್ತು. ಸಾರ್ವಜನಿಕರಿಲ್ಲದೆ, ವಾಹನ ದಟ್ಟಣೆಯಿಲ್ಲದೆ ಪ್ರಮುಖ ರಸ್ತೆಗಳು, ವೃತ್ತಗಳು ಬಿಕೋ ಎಂದು ಬಣಗುಡುತ್ತಿದ್ದವು. ಪಟ್ಟಣ ಅಕ್ಷರಶಃ ಸ್ತಬ್ಧವಾಗಿರುವಂತೆ ಭಾಸವಾಗುತ್ತಿತ್ತು. ಔಷಧ ಅಂಗಡಿ, ಆಸ್ಪತ್ರೆ, ಕ್ಲಿನಿಕ್ಗಳು, ಪೆಟ್ರೋಲ್ ಬಂಕ್, ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು ಹೊರತುಪಡಿಸಿ ಉಳಿದೆಲ್ಲ ವಾಣಿಜ್ಯೋದ್ಯಮಗಳು, ವ್ಯವಹಾರ ಕೇಂದ್ರಗಳು ಬೆಳಗ್ಗೆಯಿಂದಲೇ ಬಂದ್ ಆಗಿದ್ದವು ಹಾಗೂ ಶಾಲಾ ಕಾಲೇಜುಗಳು ಸಂಪೂರ್ಣ ಬಂದ್ ಆಗಿದ್ದವು. ನೂರಾರು ಪ್ರತಿಭಟನಾಕಾರರು ಮೊದಲೇ ಬಂದ್ ಕರೆ ನೀಡಿ ಸಹಕರಿಸುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಂದ, ವರ್ತಕರಿಂದ ಉತ್ತಮ ಸ್ಪಂದನೆ ದೊರಕಿದ್ದು, ಬೆಳಗ್ಗೆಯಿಂದಲೇ ಪಟ್ಟಣದಲ್ಲಿ ಸ್ವಯಂ ಪ್ರೇರಿತ ಬಂದ್ ವಾತಾವರಣ ನಿರ್ಮಾಣವಾಗಿತ್ತು. ಪ್ರತಿಭಟನಾಕಾರರು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ, ವೃತ್ತಗಳಲ್ಲಿ ಕೇಂದ್ರ ಸಚಿವ ಅಮಿತ್ ಶಾರನ್ನು ಸಂಪುಟದಿಂದ ವಜಾಗೊಳಿಸುವಂತೆ ಮತ್ತು ಅಮಿತ್ ಶಾ ರಾಷ್ಟ್ರದ ಸಮಸ್ತ ಜನತೆಯ ಕ್ಷಮೆ ಕೋರಬೇಕೆಂದು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸಿ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದರು. ಕಾಂಗ್ರೆಸ್ ಪಕ್ಷದ ತಾಲೂಕು ಘಟಕ ಹಾಗೂ ವಿಜಯನಗರ ಜಿಲ್ಲಾ ಸಂವಿಧಾನ ಸಂರಕ್ಷಣಾ ಸಮಿತಿಯ ಕೂಡ್ಲಿಗಿ ಘಟಕ ನೇತೃತ್ವದಲ್ಲಿ ವಿಜಯನಗರ ಜಿಲ್ಲಾ ಬಂದ್ಗೆ ಕರೆ ಸ್ಪಂದಿಸುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಪಟ್ಟಣದ ನಾಗರಿಕರು, ವ್ಯಾಪಾರಸ್ಥರು, ಸಾರ್ವಜನಿಕರು ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಪರಿಣಾಮ ಬೆಳಗ್ಗೆಯಿಂದಲೇ ಪಟ್ಟಣದಲ್ಲಿನ ಹೋಟೆಲ್, ಅಂಗಡಿ ಮುಂಗಟ್ಟು ತಾವಾಗಿಯೇ ಮುಚ್ಚಿಕೊಂಡಿದ್ದವು. ಆಟೋ ಹಾಗೂ ಇತರೆ ಖಾಸಗಿ ವಾಹನಗಳು ಸೇವೆಗೆ ಲಭ್ಯವಿರಲಿಲ್ಲ. ಔಷಧಿ ಅಂಗಡಿಗಳು ಸಾರ್ವಜನಿಕರು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡುವ ಮೂಲಕ ಸಾರ್ವಜನಿಕರಿಂದ ವರ್ತಕರಿಂದ ಬಂದ್ಗೆ ಪರೋಕ್ಷವಾಗಿ ಬೆಂಬಲ ವ್ಯಕ್ತವಾಗಿತ್ತು. ಪ್ರತಿಭಟನಾಕಾರರು ತಹಶೀಲ್ದಾರರಾದ ಎಂ. ರೇಣುಕಮ್ಮನವರಿಗೆ ತಮ್ಮ ಹಕ್ಕೊತ್ತಾಯ ಪತ್ರವನ್ನು ನೀಡಿದರು. ಕಾಂಗ್ರೆಸ್ ಪಕ್ಷದ ವಿಜಯನಗರ ಜಿಲ್ಲಾ ಪದಾಧಿಕಾರಿಗಳು, ಕೂಡ್ಲಿಗಿ ತಾಲೂಕಿನ ಎಲ್ಲ ಘಟಕಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಕಾರ್ಯಕರ್ತರು, ಸಂವಿಧಾನ ಸಂರಕ್ಷಣಾ ಸಮಿತಿ ಪದಾಧಿಕಾರಿಗಳು ಹಾಜರಿದ್ದರು. News bureau VG Vrishabhendra, Kudligi.
ಅಂಬೇಡ್ಕರ್ಗೆ ಅವಮಾನ ಮಾಡಿರುವಂತ ಅಮಿತ್ ಶಾಗೆ ಧಿಕ್ಕಾರ. ಅಂಬೇಡ್ಕರ್ಗೆ ಅವಮಾನ ಮಾಡಿರುವಂತ ಲಾಲ್ ಗೃಹ ಮಂತ್ರಿಗೆ ಧಿಕ್ಕಾರ. ಅಂಬೇಡ್ಕರ್ಗೆ ಅವಮಾನ ಮಾಡಿರುವಂತ ಗೃಹ ಮಂತ್ರಿ ಲಾಲ್ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ರಾಜೀನಾಮೆ ಕೂಡಲೇ. ಕಾನೂನಂತೆ ಕಾನೂನು, ಸರ್ಕಾರ ಇದೆ ಸರ್ಕಾರ. ಅಂಬೇಡ್ಕರ್ ವಿರೋಧಿ ಬಿಜೆಪಿ ಅಮಿತ್ ಶಾಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಬಿಜೆಪಿ ಅಮಿತ್ ಶಾ ಗಡಿಪಾರ್ ಮಾಡಲೇಬೇಕು, ಮಾಡಲೇಬೇಕು. ಈ ಕೂಡಲೇ ಬಿಜೆಪಿ ಅಮಿತ್ ಶಾ ಗಡಿಪಾರ್ ಮಾಡಲೇಬೇಕು, ಮಾಡಲೇಬೇಕು. ಅಂಬೇಡ್ಕರ್ಗೆ ಅವಮಾನ ಮಾಡಿರುವಂತಹ ಗೃಹ ಸಚಿವ ಗೂಂಡಾ ಅಮಿತ್ ಶಾಗೆ ಧಿಕ್ಕಾರ. ಅಂಬೇಡ್ಕರ್ಗೆ ಅವಮಾನ ಮಾಡಿರುವಂತಹ ಬಿಜೆಪಿ ಗೂಂಡಾ ಅಮಿತ್ ಶಾಗೆ ಧಿಕ್ಕಾರ. ಬೇಕೇ ಬೇಕು. ಜೈ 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 ಭೀಮ್. ಜೈ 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 ಜೈ. ಅಮಿತ್ ಶಾಗೆ ಧಿಕ್ಕಾರ. ಸಂವಿಧಾನ ಬದಲಿ ಮಾಡುವ ಅಮಿತ್ ಶಾಗೆ ಧಿಕ್ಕಾರ. ದೇಶ ಒಡೆಯುವ ಬಿಜೆಪಿಗೆ ಧಿಕ್ಕಾರ. ದೇಶವನ್ನು ಲೂಟು ಮಾಡಿರುವ ಬಿಜೆಪಿಗೆ ಧಿಕ್ಕಾರ. ದೇಶ ಒಡೆಯುವ ಬಿಜೆಪಿಗೆ ಧಿಕ್ಕಾರ! ಅಂಬೇಡ್ಕರ್ ಅವಮಾನ ಮಾಡಿರುವಂತಹ ಗೂಂಡಾ ಲುಚ್ಚ ಅಮಿತ್ ಶಾಗೆ ಧಿಕ್ಕಾರ! ಅಂಬೇಡ್ಕರ್ ಅವಮಾನ ಮಾಡಿರುವಂತಹ ಗೂಂಡಾ ಲುಚ್ಚ ಅಮಿತ್ ಶಾಗೆ ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ದೇಶ ವಿರೋಧಿ ಹೇಳಿಕೆ ನೀಡಿರುವ ಅಮಿತ್ ಶಾಗೆ ಧಿಕ್ಕಾರ! ಅಂಬೇಡ್ಕರ್ ಅವರನ್ನು ಅವಮಾನ ಮಾಡಿರುವಂತಹ ಅಮಿತ್ ಶಾಗೆ ಧಿಕ್ಕಾರ!
ವಾಹನ ಬದಿಗಿರೋದು ಒಂದೇ.
ಮಾಡಿರುವಂತಹ ಬಿಜೆಪಿ ಗೂಂಡಾ ಅಮಿತ್ ಶಾಗೆ ಧಿಕ್ಕಾರ!
ಎಲ್ಲ ಎಲ್ಲಿಲ್ಲ. ಕೂಡ್ಲಿಗಿ ಬಹಳ ಹೌದಾ?
ಅಂಬೇಡ್ಕರ್ಗೆ ಅವಮಾನ ಮಾಡಿರುವಂತಹ ಬಿಜೆಪಿ ಗೂಂಡಾ ಅಮಿತ್ ಶಾಗೆ
ಎಲ್ಲ ಸ್ಕೂಲ್ ಬೇಡ. ಅಲ್ಲ ನೋಡಲ್ಲ, ಅಣ್ಣ ಎಲ್ಲ ಕವರ್ ಮಾಡ್ತಾರೆ.
ಅಂಬೇಡ್ಕರ್ಗೆ ಅವಮಾನ ಮಾಡಿರುವಂತಹ
ಅಲ್ಲ, ಹಂಗೆ ಕವರ್ ಮಾಡೋದು.
ಈ ಕೂಡಲೇ ರಾಜೀನಾಮೆ ಕೊಡಲೇಬೇಕು, ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು. ಈ ಕೂಡಲೇ ರಾಜೀನಾಮೆ ಕೊಡಲೇಬೇಕು, ಅಮಿತ್ ಶಾ ಕೊಡಲೇಬೇಕು. ದೇಶ ವಿರೋಧಿ ಬಿಜೆಪಿ ಅಮಿತ್ ಶಾಗೆ ಧಿಕ್ಕಾರ! ಅಮಿತ್ ಶಾನನ್ನು ಗಡೀಪಾರು ಮಾಡಲೇಬೇಕು, ಮಾಡಲೇಬೇಕು.
ಹೌದಾ?
ದೇಶ ವಿರೋಧಿ ಅಮಿತ್ ಶಾ ಬಿಜೆಪಿ ಗಡೀಪಾರು ಮಾಡಲೇಬೇಕು, ಮಾಡಲೇಬೇಕು. ಈ ಕೂಡಲೇ ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. ಅಮಿತ್ ಶಾ ಈ ಕೂಡಲೇ ರಾಜೀನಾಮೆ ಕೊಡಲೇಬೇಕು.
ಫೋನ್ ಕೆಲಸ.
ಏ ಹಲೋ ಅಂದ್ರೆ ನೀನು ಕಟ್ ಮಾಡಿ.
ಯಪ್ಪ ಸರ್ ಫೋನ್ ಮಾಡಿದ್ರಪ್ಪ, ಏನು ಹುಡುಗ
ಯಾವಣ ಯಾವಾಗ?
ಮೇಲ್ ಕಣ.
ಆಕ್ಟಿವ್ ಆಗಿ ಪೇಪರ್ ಇದು ಮಾಡಕ್ಕೆ ಹೇಳಪ್ಪ ಅಂತಂದ್ರೆ, ಆ ಪೇಪರ್ ಹಂಚಿ ಆಮೇಲೆ ಕೋರ್ಟ್ ನೋಟಿಸ್ ಅವೆಲ್ಲ ಸಿಕ್ಕಿರ್ತಾವ, ಸ್ವಲ್ಪ ಕವರ್ ಮಾಡ್ಸಕ್ಕೆ ಹೇಳ್ರಿ ಅಂದ್ರೆ, ಇಲ್ಲ ಸರ್ ಸಿಕ್ತಿಲ್ಲ, ಹುಡುಗ ಭಾರಿ ಬಿಜಿ ಅದ ನನ್ನ.
ಅದೇ ಅದೇ ಅದೇ.
ಈ ನಿಂಗೆ ಹಿಡ್ಕೊಂಡು ಹೋದಂಗಲ್ಲ ಇವ್ರಿಗೆ ಏನು.
ಏ ಇಲ್ಲ, ಮೆಡಿಕಲ್ ಸ್ಟೋರ್ಗಳು ಹೊರತುಪಡಿಸಿ ಎಲ್ಲ ಬಂದು.
ಮೆಡಿಕಲ್ ಒಂದು ಬಿಟ್ಟರೆ ಇನ್ನೆಲ್ಲ ಉಳ್ದವ ಅದಾವ.
ಶಾಲಾ ಕಾಲೇಜುಗಳು ಕಾಮನ್ ಆಗಿ
ಅವು ಬಂದ್ ಮಾಡಿಲ್ಲ.
ಇವು ಕೆಲವು ಮಾಡ್ಯಾರ ಅವ್ರವ್ರು.
ಇಲ್ಲ ಹೋಗ್ಯಾರ ಅಂದರು, ಯಾರೂ ಹೋದಂಗಿಲ್ಲ.
ತೆಗ್ದ ನೋಡಿ.
ಯಾರು ಅವಾಗೆಲ್ಲ ಒತ್ತಾಯ ಮಾಡ್ತಿದ್ರು.
ಕೆಲ ಕಡೆ ಇನ್ನೂ ಮಾಡ್ಯಾರಂದ್ರೆ ಅಷ್ಟು ಅಂಗಡಿಗಳು ತೆಗೆದಿದ್ರು. ನಮ್ಮ ಕೂಡಲೇ ಒಂದೇ ಮಾತಿಗೆ ಬಂದ್ ಮಾಡ್ಯಾರ.
ಸೀನಪ್ಪ. ಹಾಂ ಸರ್.
ಅಂಬೇಡ್ಕರ್ಗೆ ಅವಮಾನ ಮಾಡಿರುವಂತಹ ಬಿಜೆಪಿ ಗೂಂಡಾ ಅಮಿತ್ ಶಾಗೆ ಧಿಕ್ಕಾರ. ಈ ಕೂಡಲೇ ಅಮಿತ್ ಶಾಗೆ ಧಿಕ್ಕಾರ. ಅಂಬೇಡ್ಕರ್ಗೆ ಅವಮಾನ ಮಾಡಿರುವಂತಹ ಬಿಜೆಪಿ ಗೂಂಡಾ ಅಮಿತ್ ಶಾಗೆ ಧಿಕ್ಕಾರ. ಈ ಕೂಡಲೇ ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು.
ಈ ಕೂಡಲೇ ಬಿಜೆಪಿ ಅಮಿತ್ ಶಾ ಗೂಂಡಾ ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. ದೇಶ ಒಡೆಯುವ ಅಮಿತ್ ಶಾ ಗೆಲುವು.